ಪ್ರಣಾಮಂ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಸ್ನೇಹಿತರೆ, ನಾನು ಕುಂಭಮೇಳದ ಬಗ್ಗೆ ಸ್ವಲ್ಪ ಮೊನ್ನೆ ಹೇಳಿದ್ದೆ. ಹಾಗೆ ಈಗ ಅದರ ಮುಂದುವರೆದ ಭಾಗ ತಾವು ನೋಡ್ತಾ ಇರೋದು ಆ ಸೇತುವೆಗಳನ್ನು. ಆ ಸೇತುವೆ ಹೇಗೆ ಇರ್ತದೆ ಅಂದರೆ, ಒಂಥರ ಡೂಮ್ ಇಲ್ಲಿ ಕಾಣ್ತದಲ್ಲ ನಿಮಗೆ, ಆ ಥರದ್ದು ಒಂಥರ ಅದು ದಪ್ಪನೆಯ ಒಂದು ಎಷ್ಟೋ ದಪ್ಪ ಇರ್ತದೆ ಅಂತ ನಮಗೆ ಗೊತ್ತಿಲ್ಲ. ಅದು ಪ್ಲಾಸ್ಟಿಕ್ ರೂಪದಲ್ಲಿ ಇರ್ತದಂತೆ. ಆ ಪ್ಲಾಸ್ಟಿಕ್ ರೂಪದ ಡೂಮ್ಗಳನ್ನು ಹಾಕಿ ಅವರು ಸೇತುವೆ ಮಾಡಿದ್ದಾರೆ. ಅದು ನಮ್ಮ ಮಿಲಿಟ್ರಿಯವರೇ ಮಾಡಿದ್ದಂತೆ, ಅದು ಸೇನೆಯವರೇ ಮಾಡಿದ ಕಾರಣ ಅದು ತುಂಬ ಬಲಶಾಲಿಯಾಗಿದೆ. ಆದ್ರಿಂದ ಕೆಲವು ಸರಿ ಏನಾಗ್ತದೆ ಅಂದರೆ ಜಾಮ್ ಆಗ್ತದಲ್ಲ, ಆಗ ತುಂಬ ಹೆದರಿಕೆ ಆಗ್ತದೆ. ಆಗ ಆಚೆ ಕಡೆ ಈಚೆ ಕಡೆ ಜನ ಫುಲ್ ಆದಾಗ ಹೆದರಿಕೆ ಆಗ್ತದೆ. ಆದರೂ ಕೂಡ ನೋಡಿ, ಅಲ್ಲಿ ಸಾಧುಗಳೆಲ್ಲ ಅವರ ವೆಹಿಕಲ್ಗಳು ತಗೊಂಡು ಹೋಗ್ಬೋದು, ಅಥವಾ ಸಾಧಾರಣ ಒಂದು ಬೀಡಂತ ಕಮ್ಮಿ ಬೀಡಲ್ಲಿ ನಾವು ಹೋಗ್ಬೋದು. ಹಾಗೆ ಆ ಥರ ವ್ಯವಸ್ಥೆ ಇದೆ ನೋಡಿ, ಎಂಥ ಚೆನ್ನಾಗಿದೆ ಗೊತ್ತುಂಟಾ. ಆ ಸೇತುವೆ ಹೇಗೆ ಮಾಡಿದ್ರು ಅದೆಲ್ಲ ಅಲ್ಲಿ ಹೋಗಿ ನೋಡಿದ್ರೆ ಆಶ್ಚರ್ಯ ಆಗ್ತದೆ, ಇದೆಲ್ಲ ಸಾಧ್ಯನಾ ಅಂತ. ಹಾಗೆ ಆಮೇಲೆ ಸಂಜೆ ನಾವು ನಾಗಸಾಧುಗಳ ಆ, ಒಂದು ಅವರ ಅಖಾಡಗಳನ್ನು ಭೇಟಿಯಾಗಲಿಕ್ಕೆ ಹೊರಟೆವು. ಅಲ್ಲಿ ಅವರ ಅಖಾಡ ಇರೋದು ಜುನಾ ಅಖಾಡ ಅಂತ. ಅಲ್ಲಿ ಹೋಗ್ಬೇಕು. ಅಲ್ಲಿ ಹೋಗ್ಬೇಕಾದ್ರೆ ನಮಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗ್ತದಾ? ನಮ್ದು ಲಾಸ್ಟ್ ಘಾಟಲ್ಲಿರೋದು ನಾಗೇಶ್ವರ್ ಘಾಟ್ ಅಂತ. ತಾವ್ಯಾರಾದ್ರೂ ಹೋಗಿದ್ರೆ ನೋಡ್ಬೋದು, ಲಾಸ್ಟ್ ಘಾಟ್ ಅದು. ಅಲ್ಲಿ ವಿ ಐ ಪಿ ಟೆಂಟ್ ಎಲ್ಲ ಇರೋದು ಅಲ್ಲಿಯೇ. ಮತ್ತೆ ಎಲ್ಲಿಯೂ ನಿಮಗೆ ಮಧ್ಯ ಮಧ್ಯದಲ್ಲಿ ಎಲ್ಲಿ ಸಹ ಅದು ಸಿಕ್ಕೋದಿಲ್ಲ. ಅವ್ರದ್ದು ಲಾಸ್ಟಿಗೆ ಟೆಂಟ್ ಹಾಕಿದ್ದಾರೆ ವಿ ಐ ಪಿ ಟೆಂಟ್ ಎಲ್ಲ. ನಾವು ಅಲ್ಲಿಂದ ಬರಬೇಕು. ಅಲ್ಲಿಂದ ಬರಬೇಕಾದ್ರೆ ಏನು ಮಾಡ್ಬೇಕಪ್ಪ ಅಂದರೆ, ನಮ್ಮ ವಾಹನಗಳನ್ನು ಅಲ್ಲಿ ಬಿಡುವುದಿಲ್ಲ. ಹಾಗೆ ನಾವು ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನಾ? ನಮಗೆಲ್ಲ ಪ್ರಾಯ ಆಗಿದೆ ಅಲ್ಲ. ಹಾಗೆ ನಾವು ಏನು ಮಾಡ್ತೇವೆ ಅಂದರೆ, ಅಲ್ಲಿ ಎಲ್ಲ ಬೈಕಿನ ಮಕ್ಕಳು ಇರ್ತಾರೆ, ಸಾಧಾರಣ ಪ್ರಾಯದ ಮಕ್ಕಳು ಎಲ್ಲರೂ ಬೈಕ್ ತಗೊಂಡಿಟ್ಟುಕೊಂಡಿರ್ತಾರೆ. ಆ ಬೈಕಲ್ಲಿ ನಾವು ಹೋಗೋದು. ಆ ಬೈಕಿನಲ್ಲಿ ಅವರು ಇಬ್ಬರಿಬ್ಬರನ್ನು ಕೂರಿಸ್ಕೊಳ್ತಾರೆ, ಒಬ್ಬರೊಬ್ಬರನ್ನು ಕೂರಿಸ್ಕೊಳ್ತಾರೆ. ನಿಮಗೆ ದುಡ್ಡು ಕೊಡಲಿಕ್ಕೆ ಒಂದು ಸ ಆಗ್ತದೆ ಅಂತಿದ್ರೆ ಒಬ್ಬ ಒಬ್ಬರೇ ಒಂದು ಬೈಕಲ್ಲಿ ಕೂತ್ಕೊಂಡು ಹೋಗ್ಬೋದು. ಹಾಗೆ ಇಬ್ಬರೇ ರೈಡಿಂಗಲ್ಲಿ ಇರ್ಬೇಕಂತ ಏನಿಲ್ಲ. ಒಂದು ರೈಡಿಂಗಿಗೆ ತ್ರೀ ಹಂಡ್ರೆಡ್ ಫೈವ್ ಹಂಡ್ರೆಡ್ ಹೀಗೆಲ್ಲ ಒಂದು ಮಾಡ್ತಾರೆ, ಚಾರ್ಜ್ ಮಾಡ್ತಾರೆ. ನಮಗೆ ಜುನಾ ಅಖಾಡಕ್ಕೆ ತಗೊಂಡೋಗಿ ಬಿಡ್ತಾರೆ. ಹಾಗೆ ಇನ್ನೂ ಕೆಲವು ನೋಡಿ ನಮಗೆ ಗೊತ್ತಿರಲಿಲ್ಲ. ಹಾಗೆ ಒಂದು ದಿವಸಕ್ಕೆ ನೀವು ಹೈರ್ ಮಾಡ್ಕೊಳ್ಬೋದು ತೌಸಂಡ್ ರುಪೀಸಿಗೆ ಎಲ್ಲ ಅಖಾಡವನ್ನು ಸುತ್ತಿಸ್ಲಿಕ್ಕೆ. ಹಾಗೆ ನೋಡಿ, ಹಾಗೆ ಹೋಗೋದಾದ್ರೆ ಹತ್ತು ದಿವಸ ಕನಿಷ್ಠ ಪಕ್ಷ ನೀವು ಅಲ್ಲಿ ನಿಲ್ಲಬೇಕು. ಅಲ್ಲಿ ನಿಲ್ಲಿಕ್ಕೆ ಹತ್ತು ದಿವಸ ಕನಿಷ್ಠ ಪಕ್ಷ ನಿಲ್ಲಿಕ್ಕೆ ಆ ವಿ ಐ ಪಿ ಟೆಂಟ್ನಲ್ಲಿ ಖಂಡಿತ ಸಾಧ್ಯ ಇಲ್ಲ, ಯಾಕೆಂದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಆಗ್ತದೆ ಅದು. ಬೇರೆ ಕಡೆ ನಿಲ್ಲಿಕ್ಕೆ ನೀವು ಐಡಿಯಾ ಮಾಡಿಕೊಳ್ಳಬಹುದು. ಅಲ್ಲಿ ಮಮ್ಮ ತುಂಬಾ ಉಳಿದುಕೊಳ್ಳಿಕ್ಕೆ ವ್ಯವಸ್ಥೆ ಇದೆಯಂತೆ.
ಅದೆಲ್ಲ ಮುಂಚೆ ಹೋಗಿ ಹೋದವರು ಯಾರಾದರೂ ಹೇಳಿದರೆ ಅದೆಲ್ಲ ನೀವು ಐಡಿಯಾ ಮಾಡ್ಕೊಂಡು ಹೋಗ್ಬೋದು. ಇನ್ನಾದರೂ ಕೂಡ ಹೋಗುವವರು ತುಂಬ ಜಾಗ್ರತೆಯಿಂದ ಹೋಗಿ. ತುಂಬ ಅಲ್ಲಿ ಜನರ ತಿಕ್ಕಾಟ ತಳ್ಳಾಟ ನೂಕಾಟ ಉಂಟು. ಯಾಕೆಂದರೆ ಇಪ್ಪತ್ತಾರು ಕೊನೆ ಆಗಿದ್ದ ಕಾರಣ ಜನರಿಗೆ ಒಂದು, ನಾವು ಇಂಡಿಯಾ ಇದು ಭಾರತದ ಜನರು ಮೂಢನಂಬಿಕೆಯಲ್ಲಿ ತುಂಬ ಮೂಢನಂಬಿಕೆಯವರಪ್ಪ. ಈಗ ಆ ಹೋಗ್ಲಿಕ್ಕೆ ಆಗ್ಬೋದು, ನಮ್ಗೆ ಆಗ್ತದೆ ಅನ್ನೋರು ಹೋಗ್ಲಿ, ಯಾರೋ ಪ್ರಾಯದವರು, ಗಂಡಸರು ಹೀಗೆ ಹೋಗ್ಲಿ. ಆ ಅಜ್ಜಿಯರನ್ನು ಕರ್ಕೊಂಡು ಬರೋದು, ತುಂಬಾ ನಡಿಲಾಗದಿದ್ದವ್ರನ್ನ ಕರ್ಕೊಂಡು ಬರೋದು, ಮಕ್ಕಳನ್ನು ಕರ್ಕೊಂಡು ಬರೋದು, ಹೆಂಗಸರನ್ನು ಕರ್ ಯಾಕೆ ಹೀಗೆ ಮಾಡ್ತಾರಂತ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಮಾಡಬಾರ್ದಲ್ವಾ? ಏನ್ ಏನಾಗ್ತದೆ ಅಂದರೆ ಅಲ್ಲಿ ಪ್ರಾಬ್ಲಮ್ ಆಗ್ತದೆ. ಅಲ್ಲಿ ತುಂಬ ಒಂದು ಅಲ್ಲಿ ದಟ್ಟ ಒಂದು ಭೀಡ್ ಇದ್ದಾಗ ನೀವು ಅದರ ಮಧ್ಯೆ ಕಾಲು ತುಳಿತ ಆಗದೆ ಮತ್ತೇನಾಗ್ತದೆ ನೋಡಿ. ಡೆಲ್ಲಿಯಲ್ಲಿ ಮೊನ್ನೆ ಆಯಿತು, ಡೆಲ್ಲಿಯಲ್ಲಿ ಪುನಃ ಅದೇ ಥರದ ಕಾಲು ತುಳಿತ ಆಯ್ತು. ಎಲ್ಲಿ ಅಲ್ಲಿ ನೋಡಿದ್ರಲ್ಲ ನೀವು, ಎಲ್ಲರೂ ಅರ್ಧಂಬರ್ಧ ಅನಕ್ಷ ಅನಕ್ಷರಸ್ಥರಲ್ಲಿದ್ದದ್ದು. ಅವರಿಗೆ ಜ್ಞಾನ, ಪೂರ್ಣ ಜ್ಞಾನ ಇಲ್ಲ. ಒಟ್ಟು ಕುಂಭಮೇಳಕ್ಕೆ ಹೋಗ್ಬೇಕು, ಹೇಗೆ ಹೋಗ್ಬೇಕು, ಒಟ್ಟು ಹೋದ್ರಾಯ್ತು ಅಂತ ಆ ಥರ ಎಲ್ಲ ಮಾಡಿಕೊಂಡು ಹೋಗ್ಲೇಬಾರ್ದು. ಹೋಗ್ಬೇಕಾ? ಈಗ ನಾವು ಹೋಗಿದ್ದು ಕೂಡ ಐದು ದಿವಸದಲ್ಲಿ ಕಾಶಿ, ಅಯೋಧ್ಯೆ ಎಲ್ಲ ಪೂರೈಸಿಕೊಂಡು ಅಲ್ಲಿಗೆ ಬಂದದ್ದು ಎರಡೇ ದಿವಸ. ಎರಡು ದಿವಸ ನಿಂತದ್ದು ನಮಗೆ ಸಾಕಾಗುವುದಿಲ್ಲ. ಹಾಗೆ ನಾಗಸಾಧುಗಳನ್ನ ಭೇಟಿ ಆಗ್ಲಿಕ್ಕೆ ಹೋದೆವು. ಅಲ್ಲಿ ಭೇಟಿಯಾದಾಗ ನಾವು ಏನೇನೋ ಕಲ್ಪನೆ ಇರ್ತದೆ, ಅವರು ಸುಣ್ಣ ಬೂದಿಯನ್ನು ಬಳಿದುಕೊಂಡಿರ್ತಾರೆ, ಅವರು ಸುಮ್ಮ ಶೋ ಆಫ್ ಮಾಡ್ತಾರೆ ಅಂತ ಕೆಲವರಿಗೆಲ್ಲ ಒಂದು ಇರ್ತದೆ ಮನಸ್ಸಿನಲ್ಲಿ, ನಮಗೂ ಇತ್ತದು ಅಲ್ವಾ? ಆದರೆ ಅದು ಆ ಥರ ಇಲ್ಲ. ಅದನ್ನು ಪರೋ ಪರಾಂಬರಿಸಿ, ಕಣ್ಣಲ್ಲಿ ಕಂಡವರು ಪರಾಂಬರಿಸಿ ನೋಡು ಅಂತಾರಲ್ಲ, ಆ ಥರ ನಾವು ಕಾಲ ಕಳೆದಿದ್ದೇವೆ ಅಲ್ಲಿ. ತುಂಬ ವಿಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ತುಂಬ ವಿಡಿಯೋ ಎಲ್ಲ ಮಾಡಲಿಕ್ಕೆ ಪುರ್ಸೊತ್ತಾಗಲಿಲ್ಲ. ಯಾಕೆಂದರೆ ನಾನು ಅಲ್ಲಿ ಅವರಲ್ಲಿ ಆ ಒಂದು ಸತ್ಯವನ್ನು ಕಾಣಬೇಕಾಗಿತ್ತು, ಆ ಒಂದು ಆಧ್ಯಾತ್ಮದ ಒಂದು ಅನುಭವವನ್ನು ಉಣ್ಣಬೇಕಾಗಿತ್ತು. ಹಾಗಾಗಿ ನಾನು ಹೆಚ್ಚಿನ ವಿಡಿಯೋವನ್ನು ಮಾಡಲಿಲ್ಲ. ಆದಷ್ಟು ನನ್ನಿಂದಾದಷ್ಟು ಕವರ್ ಮಾಡಿದ್ದೇನೆ. ಹಾಗೆ ಅಲ್ಲಿ ನಾವು ಕಂಡ ತುಂಬ ಒಂದು ಘಟನೆಗಳು, ಮನಸ್ಸಿಗೆ ಮುಟ್ಟುವಂಥ ಘಟನೆಗಳೇನೆಂದರೆ, ಅಲ್ಲಿ ಅವರು ಏನು ಕೂತಿರ್ತಾರಲ್ಲ ಹೀಗೆ, ಆ ಕೂತಿರುವವರು ಎಲ್ಲರೂ ಕೂಡ ಎದುರಿಗೆ ಒಂದು ಹೋಮಕುಂಡ ಇರ್ತದೆ. ಆ ಹೋಮಕುಂಡದಲ್ಲಿ ಸದಾ ಅಗ್ನಿ ಪ್ರಜ್ವಲಿಸ್ತಾ ಇರ್ತದೆ. ಅಲ್ಲಿ ಅವರು ಕಿಚಡಿ ಮಾಡಿರ್ತಾರೆ, ಆ ದಾಲ್ ಮತ್ತು ಬರೀ ದಾಲ್ ಅನ್ನ ಅಕ್ಕಿ ಹಾಕ್ತಾರ ಇಲ್ಲ ಗೊತ್ತಿಲ್ಲ, ಬರೀ ದಾಲ್ ಕಿಚಡಿ ಮಾಡ್ತಾ ಇರ್ತಾರೆ ನೋಡಿ. ಅದನ್ನು ಹವನಕ್ಕೆ ಹಾ ಇದು ನೈವೇದ್ಯ ಕೊಡ್ತಾ ಇರ್ತಾರೆ. ಅದೇ ನೈವೇದ್ಯವನ್ನು ನಮಗೆಲ್ಲರಿಗೂ ಹಂಚುತ್ತಾ ಇರ್ತಾರೆ. ಹಾಗೆ ನಿಮ್ಗೆ ಹಣ ಹಾಕಬೇಕಾದ್ರೆ ಹಾಕಿ, ಇಲ್ಲವಾದ್ರೆ ಬೇಡ. ಆ ಥರ ಪರಿಸ್ಥಿತಿ ಉಂಟಲ್ಲಿ. ನಾವು ಏನೋ ನೀವು ಹಾಕ್ಲೇಬೇಕು, ಇಷ್ಟು ಹಾಕ್ಲೇಬೇಕು, ಅಷ್ಟು ಹಾಕ್ಲೇಬೇಕು ಅಂತ ಏನಿಲ್ಲ ಅಲ್ಲಿ. ನೀವು ಎಷ್ಟೂ ಕೂಡ ಹಾಕಬಹುದು, ನಿಮ್ಮ ನಿಮ್ಮ ನಮ್ಮ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ. ಕಮ್ಮಿ ನಾವು ಒಂದು ಹತ್ತು ರೂಪಾಯಿ ಹಾಕ್ಬೋದು, ಇಪ್ಪತ್ತು ರೂಪಾಯಿ ಹಾಕ್ಬೋದು. ನಾವೆಲ್ಲ ಕೈಲಿದ್ದಷ್ಟು ಹಾಕಿದ್ದೇವೆ. ಆ ಒಂದು ಪಾತ್ರೆ ಇಟ್ಟಿರ್ತಾರೆ, ಅದರಲ್ಲಿ ಹಣ ಇತ್ತು, ಆದ ಕಾರಣ ನಾವು ಅಲ್ಲಿ ಹಾಕ ನಿಮ್ಗೆ ಕೊಡಿ ಅಂತ ಯಾರೂ ಅಲ್ಲಿ ಕೇಳೋದಿಲ್ಲ, ನಿಮ್ಗೆ ಪ್ರಸಾದ ಕೊಡ್ತಾರೆ ಅಲ್ಲಿ. ನಾವು ಮತ್ತೆ ನೋಡಿ, ಅವರು ಎಷ್ಟೊಂದು ಆಧ್ಯಾತ್ಮದ ಬಗ್ಗೆ ಆ, ಮೇರು ಶಿಖರದಲ್ಲಿದ್ದಾರಂದ್ರೆ ಅವರು ಹೇಳುವ ಮಂತ್ರಗಳು ನೋಡ್ಬೇಕು ನೀವು. ಆ ಮಂತ್ರಗಳೆಲ್ಲೆಲ್ಲವೂ ಅದ್ವೈತದ ಮಂತ್ರಗಳು. ಆ ಮಂತ್ರಗಳು ಎಂಥ ಒಂದು ಪವರ್ಫುಲ್ ಮಂತ್ರಗಳೆಂದ್ರೆ, ಆಗ ನಾನು ಎನಿಸಿದೆ, ಸುಮ್ಮನೆ ಇವರು ಬೂಟಾಟಿಕೆಗೆ ಮಾಡುವಂಥದ್ದಲ್ಲ, ಆ ದೇ ದೈವವನ್ನು ಒಲಿಸಿಕೊಳ್ಳಲು ಅವರಿಗೆ ಯಾವ ಪ್ರಪಂಚವೂ ಬೇಡ, ನಮ್ಮಂಥವ್ರು ಬೇಕಾಗಿಲ್ಲ, ಯಾರು ಯಾರು ಬಂದರೂ ಅವ್ರು ನೋಡೋದಿಲ್ಲ. ಹೀಗೆ ಪ್ರಸಾದವನ್ನು ಕೊಟ್ಟಿರ್ತಾರೆ. ಹಾಗೆ ಆ ಅಲ್ಲಿ ನನಗೆ ಒಂದು ಅದ್ಭುತವಾದ ಅನುಭವ ಆಯಿತು. ಏನಂದ್ರೆ, ಎಲ್ಲವೂ ಕಡೆಗೆ ಶೂನ್ಯ ನೋಡಿ. ಏನೇ ನಾವು ಪಡ್ಕೊಂಡು ಬರ್ಲಿ ಅಲ್ವಾ, ಎಲ್ಲವೂ ಕೊನೆಗೆ ಶೂನ್ಯ. ಆ ಒಂದು ಅನುಭವವನ್ನು ಅಲ್ಲಿ ಪಡೆದುಕೊಂಡೆ ನಾನು. ಹಾಗಾಗಿ ನನಗೆ ಯಾವ ಒಂದು ಇಲ್ಲಿ ಬಂದರೂ ಕೂಡ ಏನೇ ಒಂದು ಮನಸ್ಸಿಗೆ ಯಾವುದೇ ಒಂದು ಆ ಒಂದು ಸಂದರ್ಭದಲ್ಲಿ ಕೂಡ ನಾನು ಧೃತಿಗೆಡುವುದಿಲ್ಲ. ಯಾಕೆಂದ್ರೆ ಅಲ್ಲಿ ಶಿವ ಇದ್ದಾನೆ, ಅಲ್ಲಿ ನಾರಾಯಣನಿದ್ದಾನೆ. ಲಾ ಕೊನೆಗೆ ಆ ಒಂದು ಹಂತವನ್ನು ನಾವು ತ ಆ ಹಂತವನ್ನು ಅವರು ತಲುಪಿದ್ದಾರೆ. ಅದರ ಒಂದು ಅರ್ಥವನ್ನು ನಾವು ತಿಳಿದುಕೊಳ್ಬೇಕು. ಒಟ್ರಾಶಿಯಾಗಿ ಹೋಗುದು ಬರುವುದು, ಅಲ್ಲಿ ಹೋದೆ, ಡಿಪ್ ಮಾಡಿದೆ ಅಂದ್ರೆ ಮುಳುಗಿದೆ, ಆ ಗಂಗೆಯಲ್ಲಿ ಮುಳುಗಿದೆ ಬಂದೆ, ಆಹಾ ಹಾ ಹಾ ಹಾಗೆ ಮಾಡಬಾರ್ದು. ಆ ಗಂಗೆಯಲ್ಲಿ ಸ್ನಾನ ಕೂಡ ಹೇಗಿರ್ಬೇಕು, ಎಂಥ ಒಂದು ಪವಿತ್ರ ವಿಷಯವನ್ನು ಹೇಳಿದ್ರಂದ್ರೆ, ಆ ಗಂಗೆಯಲ್ಲಿ ಮುಳುಗುವಾಗ, ನೀವು ಸ್ನಾನಕ್ಕೆ ಹೋಗುವಾಗ, ಸ್ನಾನಕ್ಕೆ ಹೋಗುವ ಮೊದಲು ಹೇಗಿರ್ಬೇಕಂದ್ರೆ, ಅರ್ಧ ಸ್ನಾನವನ್ನು ನೀವು ನೀವೆಲ್ಲಿದ್ದೀರೋ ಅಲ್ಲಿ ಮಾಡಿಕೊಂಡು ಹೋಗಿರ್ಬೇಕು. ಒಳವಸ್ತ್ರವನ್ನೆಲ್ಲ ಹಾಕಿಕೊಂಡು ಅರ್ಧ ಸ್ನಾನವನ್ನು ಮಾಡಿ ಹೋಗಿರ್ಬೇಕು. ಅಂದ್ರೆ ಮೈ ಕೈ ತಿಕ್ಕಿಕೊಳ್ಳುವಂಥದ್ದು, ಹಲ್ಲುಜ್ಜುವಂಥದ್ದು ಎಲ್ಲದೂ ಮಾಡಿಕೊಂಡು ಹೋಗಿರ್ಬೇಕು. ಶುಚಿರ್ಭೂತರಾಗಿ ಆ ಗಂಗೆಯಲ್ಲಿ ಪಾದವನ್ನಿಡುವಾಗ, ಅಮ್ಮ ನನ್ನನ್ನು ಉದ್ಧರಿಸು, ನನಗೆ ಜ್ಞಾನ ಪ್ರಾಪ್ತಿ ಮಾಡು ಅಂತ ಅಂತ ಹೇಳಿಕೊಂಡು ಗಂಗೆಯಲ್ಲಿ ಇಳಿಬೇಕು. ಆಮೇಲೆ ಮುಳುಗಿ ಎದ್ದು ಒಂದು ಸ್ವಲ್ಪವೂ ಅಲ್ಲಿ ನಮ್ಮ ಕಲ್ಮಶಗಳನ್ನು ಹೋಗದಂತೆ ನೋಡಿಕೊಳ್ಬೇಕು. ಮುಳುಗಿ ಎದ್ದು ಪಕ್ಕ ಈಚೆ ಬರಬೇಕು. ಅದು ಹೋಲಿ ಡಿಪ್ ಅಂತಾರೆ. ಹೋಲಿ ಡಿಪ್ ಅಂದ್ರೆ ಗೊತ್ತುಂಟಲ್ಲ ನಿಮಗೆ, ಪುಣ್ಯ ಸ್ನಾನ. ಆ ಸ್ನಾನವನ್ನು ಮಾಡಿಕೊಂಡು ಆ ಮಾಘ ಈ ಮಾಘ ಮಾಸದಲ್ಲಿ ಮಾಡಿದ್ರೆ ನಮಗೆ ಒಂದು ಕೃತಾರ್ಥ ಭಾವ, ಗಂಗೆಯಲ್ಲಿ ಮಿಂದು ಬಂದ ಕೃತಾರ್ಥ ಭಾವ. ಹಾಗೆ ನಾವು ಮಾಡಿದ ಪಾಪವೆಲ್ಲ ಯಾವುದು ಕ್ಷೀಣವಾಗುವುದಿಲ್ಲ. ನಾವು ಮಾಡಿದ ಪಾಪ ನಮ್ಮ ಹಿಂದೆ ಇರ್ತದೆ. ಗಂಗೆ ತೊಳೆದು ಬಿಡ್ಲಿಕ್ಕೆ ಪಾಪ ಅವಳಷ್ಟೇನು ಎಲ್ಲರ ಪಾಪವೂ ಹೊತ್ತುಕೊಂಡು ಅವಳು ಕ್ಲೀನ್ ಮಾಡುವಷ್ಟು ಅಂತ ಒಂದು ಪುಣ್ಯಾತ್ಮರು ನಾವಲ್ಲ. ಅಲ್ಲಿ ಸಾಧುಗಳೆಲ್ಲ ಸ್ನಾನ ಮಾಡಿರ್ತಾರೆ, ಅದು ತೀರ್ಥವಾಗಿರ್ತದೆ. ಆ ಒಂದು ಪರಿಸರ, ಅಟ್ಮಾಸ್ಫಿಯರ್ ಅಂತೀವಲ್ಲ, ಅದು ತೀರ್ಥವಾಗಿರ್ತದೆ. ಆ ತೀರ್ಥದಲ್ಲ ಮೆಂದಿದ್ದ ಕೃತಾರ್ಥ ಭಾವ ಇರಬೇಕು ನಮ್ಮಲ್ಲಿ. ಪಾಪ ಎಲ್ಲ ಹೆಚ್ಚಿನವರು ಹೇಳುವುದೇ ಏನು ಗೊತ್ತುಂಟ, ಪಾಪ ಕಳ್ಕೊಂಡು ಹೋಗ್ತದೆ, ಪಾಪ ಕಳೆದು ಹೋಗ್ ಪಾಪ ಕಳೆದು ಹೋಗುದಿಲ್ಲ ನಮ್ದು. ಅಷ್ಟು ಪಕ್ಕ ಪಾಪ ನಾವು ಮಾಡಿದ ಪಾಪ ಕಳೆದು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ಯಾರ್ಯಾರು ಸ್ನಾನ ಮಾಡ್ಕೊ ಬಂದಿದ್ದೇವೆ, ಮಾಡ್ಕೊಂಡು ಬಂದಿದ್ದೇವಲ್ಲ, ಕೃತಾರ್ಥ ಭಾವನೆ ಇರ್ಬೇಕು. ಗಂಗೆಯಲ್ಲಿ ಮಿಂದು ಬಂದ ಕೃತಾರ್ಥ ಭಾವನೆ, ಆ ಕಾಶಿ ಘಾಟ್ನಲ್ಲಿ ತಿರುಗಾಡಿದ ಭಾವನೆ, ಆ ಗಂಗೆಯಲ್ಲಿ ಮಿಂದು ಬಂದ ಕೃತಾರ್ಥ ಭಾವನೆ ಹಾಗೆ ಇರಬೇಕೆ ಹೊರತು ಪಾಪನಾಶ ಮಾಡಿಕೊಳ್ಳಲು ಹೋಗುವುದಷ್ಟೇ ನಮ್ಮ ಒಂದು ಆ ಮಾರ್ಗ ಆಗಿರಬಾರ್ದು. ಆದ್ರಿಂದ ಸಾಧುಗಳೆಲ್ಲ, ನಾನು ಅಲ್ಲಿ ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರೆ, ನಮ್ಮಂಥವ್ರು ತುಂಬ ಜನ ಪ್ರಶ್ನೆ ಮಾಡ್ತಿರ್ತಾರೆ. ಅಂದ್ರೆ ಈ ಸ್ನಾನದಿಂದ ಏನು ಒಂದು ಆಗ್ತದೆ ಅಂತ ಎಲ್ಲರಿಗೂ ಕುತೂಹಲ. ಆ ಗಂಗಾ ಈ ಒಂದು ತ್ರಿವೇಣಿ ಸ್ನಾನದಿಂದ ಏನು ಫಲ ಸಿಗ್ತದೆ ಅಂತ. ಆಗ ಅವ್ರು ಹೇಳಿದ್ದೊಂದೇ, ತ್ರಿವೇಣಿ ಸ್ನಾನದಿಂದ ಫಲ ಅಂದ್ರೆ ಅಂದ್ರೆ ಮುಕ್ಕೋಟಿ ದೇವತೆಗಳು ಕೂಡ ಇದಕ್ಕಾಗಿ ಕಾಯ್ತಾರೆ, ಈ ಸಮಯಕ್ಕಾಗಿ ಕಾಯ್ತಾರೆ. ದೇವತೆಗಳು ಸ್ನಾನ ಮಾಡ್ತಾರೆ, ಆ ಸ್ನಾನದ ನಂತರ ನಮ್ಮಂಥ ಸಾಧು ಸಂತರು ಮಾಡ್ತೇವೆ. ಆ ನೀರಿನಲ್ಲಿ ನಿಮ್ಮಂಥವರು ಸ್ನಾನ ಮಾಡಿದ್ರೆ ಎಷ್ಟೋ ಜನ್ಮದ ಪುಣ್ಯ ಲಭಿಸ್ತದೆ, ಪಾಪ ಕಳೆಯುವುದಿಲ್ಲ, ಪುಣ್ಯ ಮಹಾ ಪುಣ್ಯ ಲಭಿಸ್ತದೆ ಅಂತ ಅವರು ಹೇಳ್ತಾರೆ. ಅದಕ್ಕೋಸ್ಕರ ಜನ ಹೋಗ್ತಾರೋ ಅಥವಾ ಸುಮ್ಮನೆ ಒಂದು ಹೋಗಿ ನೋಡಿ ಬರುವ ಅಂತ ಹೋಗ್ತಾರೋ. ನೋಡಿ ಆ ಸೇತುವೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಅಷ್ಟು ಭದ್ರವಾಗಿದೆ ನೋಡಿ, ಅದನ್ನು ನಾವು ಮುಟ್ಟಿ ಬಂದಿದ್ದೇವೆ ಅಲ್ಲ. ಆ ಆ ಭದ್ರವಾದ ಸೇತುವೆಯನ್ನು ಅವರೆಷ್ಟು ಮಾಡಲಿಕ್ಕೆ ಕಷ್ಟಪಟ್ಟಿರಬೇಕು. ಅದನ್ನು ನೋಡುವಾಗ ಹಾಗನ್ನಿಸ್ತದೆ ನನಗೆ. ಆದ್ರಿಂದ ಅಲ್ಲಿ ಸದಾ ನನ್ನ ಮನಸ್ಸಿನಲ್ಲಿದ್ದದ್ದು ಓಂ ಶಿವೋಹಂ ಓಂ ಶಿವೋಹಂ, ಅದೇ ಒಂದು ಮಂತ್ರ ಇದ್ರೆ ಸಾಕು ನೋಡಿ. ಆ ಮಂತ್ರ ಶಿವೋಹಂ ಮಂತ್ರ ನಿಮ್ಮ ಮನಸ್ಸಿನಲ್ಲಿರಬೇಕು. ಅದಿಲ್ಲದೆ ಸುಮ್ಮನೆ ಹೋಗಿ ಹೋದೆ ಮುಳುಗಿದೆ ಬಂದೆ ಅಂದ್ರೆ ಖಂಡಿತ ಅದು ಸಾಧ್ಯವಿಲ್ಲ. ಆದ್ರಿಂದ ತುಂಬ ಜನರದ ಆ ತಪ್ಪು ಮಾಡ್ತಾರೆ, ನಾ ಪಾಪ ಕಳೀಲಿಕ್ಕೆ ಹೋಗೋದು, ಪಾಪ ಕಳೆದು ಹೋಗ್ತದೆ, ಪಾಪ ಕಳೆದು ಪಾಪ ಕಳೆದು ಹೋಗುವುದಿಲ್ಲ. ಆದ್ರಿಂದ ಎಲ್ಲರೂ ಇನ್ನು ಹೋಗುವವರು ಕೂಡ ಪಾವನರಾಗಲಿಕ್ಕೆ, ನಮ್ಮ ಜನ್ಮ ಪಾವನವಾಗಲಿಕ್ಕೆ, ಒಂದು ಜನ್ಮಕ್ಕೆ ಬಂದೇವಲ್ಲ, ಆ ಜನ್ಮ ಪಾವನವಾಗಲಿಕ್ಕೆ ನಾವು ಗಂಗೆಯಲ್ಲಿ ಮುಳುಗಿದ್ದು ಒಂದು ಸ್ನಾನ ಮಾಡಬೇಕು. ಆ ಸ್ನಾನವನ್ನು ಹೇಗೆ ಮಾಡಬೇಕಂತ ಹೇಳಿದ್ದೇನೆ, ಆ ಥರವನ್ನು ಮಾಡಿ. ತುಂಬ ಗರ್ದಿ ಇದೆ ಅಂದರೆ ನೀವು ಹೋಗಲೇಬೇಡಿ. ಹೆಂಡತಿ, ಮಕ್ಕಳು, ಅಜ್ಜಿ, ಮುತ್ತಾತ, ತಾತರನ್ನು ಕರ್ಕೊಂಡು ಹೋಗಲೇಬೇಡಿ. ನಿಮ್ಮ ದಮ್ಮಯ್ಯ ಅಂತೇನೆ.